ಆಂಧ್ರಪ್ರದೇಶದಿಂದ ಮಂಗಳೂರು ಮೂಲಕ ಕೇರಳಕ್ಕೆ ಸಾಗಿಸುತ್ತಿದ್ದ ನೂರ ಹತ್ತೊಂಬತ್ತು ಕೆಜಿ ಗಾಂಜಾವನ್ನ ಮಂಗಳೂರು ನಗರ ಅಪರಾಧ ವಿಭಾಗದ ಪೊಲೀಸರು ವಶಪಡಿಸಿಕೊಂಡು ನಾಲ್ವರನ್ನ ಬಂಧಿಸಿದ್ದಾರೆ. ಈ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿಂದು ಮಂಗಳೂರು ನಗರ ಪೊಲೀಸ್ ಆಯುಕ್ತ ಅನುಪಮ್ ಅಗರ್ವಾಲ್ ಮಾಹಿತಿಯನ್ನು ನೀಡಿದ್ದಾರೆ. ಅಜಯ್ ಕೃಷ್ಣನ್ you, Jeevan Singh, Moideen Shabbir ಮತ್ತು ಮಹೇಶ್ ದ್ವಾರಕನಾಥ ಪಾಂಡೆ ಬಂಧಿತ ಆರೋಪಿಗಳು ಎಂದು ಪೊಲೀಸ್ ಆಯುಕ್ತರು ತಿಳಿಸಿದರು. ಮಂಗಳೂರು ಮೂಲಕ ಕೇರಳಕ್ಕೆ ಅಪಾರ ಪ್ರಮಾಣದ ಗಾಂಜಾ ಸಾಗಿಸಲಾಗುತ್ತಿದೆ ಎಂಬ ಸುಳಿವು ಮೇರೆಗೆ ಕಾರ್ಯಾಚರಣೆ ನಡೆಸಿದ ಸಿಸಿಬಿ ಪೊಲೀಸರು ಕೊಣಾಜೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಕಾರು ಮತ್ತು ಮಿನಿ ಟ್ರಕ್ ಅನ್ನು ತಡೆದು ಗಾಂಜಾವನ್ನು ವಶಪಡಿಸಿಕೊಂಡಿದ್ದಾರೆ. ಕಾರನ್ನ ಪರಿಶೀಲಿಸುವಾಗ ಪೊಲೀಸರು ಮೂವತ್ತ ನಾಲ್ಕು ಕೆಜಿ ಗಾಂಜಾವನ್ನು ವಶಪಡಿಸಿಕೊಂಡಿದ್ದಾರೆ. ಮಿನಿ ಟ್ರಕ್ ಅನ್ನು ಪರಿಶೀಲಿಸಿದಾಗ ಅದರಲ್ಲಿ ಕೆಲವು ಖಾಲಿ ಮೀನಿನ ಟ್ರೇಗಳು ಮತ್ತು ಹಲವಾರು ಪ್ಯಾಕೆಟ್ಗಳಲ್ಲಿ ಪ್ಯಾಕ್ ಮಾಡಲಾದ ಎಂಬತ್ತೈದು ಕೆಜಿ ಗಾಂಜಾವನ್ನು ಪತ್ತೆಯಾಗಿದೆ. ಬಂಧಿತರಿಂದ ಐದು ಮೊಬೈಲ್ ಫೋನ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ ಎಂದು ಪೊಲೀಸ್ ಆಯುಕ್ತರು ತಿಳಿಸಿದ್ದಾರೆ. ಮೊಯ್ದೀನ್ ಶಬೀರ್ ಕೇರಳದ ಕುಖ್ಯಾತ ಅಪರಾಧಿಯಾಗಿದ್ದು, ಈತನ ವಿರುದ್ಧ ಕೊಲೆ, ಶಸ್ತ್ರಾಸ್ತ್ರ ಕಾಯ್ದೆ, ಗಾಂಜಾ ಮಾರಾಟ, ದನ ಕಳ್ಳತನ ಸೇರಿದಂತೆ ಹನ್ನೆರಡು ಪ್ರಕರಣಗಳಿವೆ. ಆತನ ಸಹಚರ ಅಜಯ್ ಕೃಷ್ಣನ್ ವಿರುದ್ಧ ಕಳ್ಳತನ ಸೇರಿದಂತೆ ಆರು ಪ್ರಕರಣಗಳಿವೆ. ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಮಹೇಶ್ ಪಾಂಡೆ ಮತ್ತು ಜೀವನ್ ಸಿಂಗ್ ಅವರೊಂದಿಗೆ ಪರಿಚಯವಾಗಿದ್ದ ಪ್ರಕರಣವೊಂದರಲ್ಲಿ ಶಬೀರ್ನನ್ನ ಬಂಧಿಸಲಾಗಿತ್ತು. ಜೈಲಿನಿಂದ ಹೊರಬಂದ ನಂತರ ಈ ಇಬ್ಬರು ಆಂಧ್ರಪ್ರದೇಶದಿಂದ ಕೇರಳಕ್ಕೆ ಗಾಂಜಾ ಸಾಗಿಸಲು ಸಂಚನ್ನ ರೂಪಿಸಿದ್ರು. ವಿಶಾಖಪಟ್ಟಣಂ ಆಂಧ್ರಪ್ರದೇಶದ ಒಳಗಿನ ನಕ್ಸಲ್ ಪೀಡಿತ ಪ್ರದೇಶಗಳಿಂದ ಗಾಂಜಾ ಸಂಗ್ರಹಿಸುವ ಸ್ಥಳವಾಗಿದೆ ಎಂದು ಹೇಳಿದ ಆಯುಕ್ತರು, ನಂತರ ಅದನ್ನು kerala, ಮಹಾರಾಷ್ಟ್ರ ಸೇರಿದಂತೆ ದೇಶದ ವಿವಿಧ ಭಾಗಗಳಿಗೆ ಸರಬರಾಜು ಮಾಡಲಾಗುತ್ತದೆ ಎಂದು ತಿಳಿಸಿದರು.
Mangaluru ಸಿಟಿ ಕ್ರೈಮ್ ಬ್ರಾಂಚ್ ಅವರು ಮಾದಕ ದ್ರವ್ಯ ಇದು ನ ವಿರುದ್ಧ ಹೋರಾಟದಲ್ಲಿ ಒಂದು ತುಂಬ ಒಂದು ಉತ್ತಮವಾಗಿ ಕೆಲಸ ಮಾಡಿದ್ದಾರೆ. ಎರಡು ಕಾರ್ ಮತ್ತು ವೆಹಿಕಲ್ಸ್ಗೆ ಇಂಟರ್ಸೆಪ್ಟ್ ಮಾಡಿ ಅದರಿಂದ ನೂರ ಹತ್ತೊಂಬತ್ತು ಕೆ ಜಿ ಗಾಂಜಾ ವಶ ಪಡ್ಕೊಂಡಿದ್ದಾರೆ. ನಿನ್ನೆ ಮಧ್ಯಾಹ್ನ ಒಂದು ಗಂಟೆಗೆ ನಮ್ಮ ಕ್ರೈಮ್ ಬ್ರಾಂಚ್ಗೆ ಒಂದು ನ ಖಚಿತ ಒಂದು ಮಾಹಿತಿ ಬರ್ತದೆ. ಆ ಮಾಹಿತಿ ಪ್ರಕಾರ ಆಂಧ್ರ ಪ್ರದೇಶದಿಂದ ಎರಡು ವೆಹಿಕಲಲ್ಲಿ ಕೆಲವು ಜನ ಒಂದು ಅನ್ನ ವಾಯಾ mangalore kerala ಹೋಗ್ತಾ ಇದ್ದಾರೆ. ಅದರಲ್ಲಿ ಏನ ನೂರಾರು ಕೆ ಜಿಗಿಂತ ಹೆಚ್ಚು ಗಾಂಜಾ ಇದೆ ಅಂತ ಸುದ್ದಿ ಅವರು ಕೊಟ್ಟರು. ಇಮಿಡಿಯೇಟ್ಲಿ ಆ ಮಾಹಿತಿಗೆ ನಾವು ಸ್ವಲ್ಪ ಡೆವಲಪ್ ಮಾಡಿ ಒಂದು ಜಾಗಕ್ಕೆ ನಾವು ಕೊಣಾಜೆ ಸ್ಟೇಷನ್ ಲಿಮಿಟಲ್ಲಿ ಇರೋದು ಜಾಗಕ್ಕೆ ನಮ್ಮ ಕ್ರೈಮ್ ಬ್ರಾಂಚವರು ತಂಡ ಹೋಗ್ತಾರೆ. ಆ ಜಾಗದಲ್ಲಿ ಲೊಕೇಶನ್ ಪ್ರಕಾರ ನಾವು ಅವ್ರಿಗೆ ಕಾಯ್ತೀವಿ. So around three forty three forty five ಒಂದು ಅನ್ನ ಆಲ್ಟೋ ಕಾರ್, ಮಾರುತಿ ಆಲ್ಟೋ ಕಾರಲ್ಲಿ ಏನೋ ಬರ್ತಾ ಇದೆ. ಆ ಹಿಂದೆ ಒಂದು ಅನ್ನ Tata four nought seven car ಅಂತ ಇರ್ತದೆ. ಸೊ ನಮ್ಮವರು ನಾಕ ಹಾಕಿ ಆ ಎರಡು ವೆಹಿಕಲ್ಗೆ ಸ್ಟಾಪ್ ಮಾಡ್ತಾರೆ. ಸೊ ನಂತರ ಆ ಕಾರ್ದು ನಾವು ತಪಾಸಣೆ ಮಾಡ್ತೀವಿ. ಕಾರ್ ತಪಾಸಣೆ ಮಾಡುವಾಗ ಮೊದಲೇ ಕಾರಿಂದ ಸುಮಾರು ಮೂವತ್ತ್ನಾಲ್ಕು ಕೆ ಜಿಯನ್ನು ನಮಗೆ ಡಿಕ್ಕಿಯಿಂದ ಗಾಂಜಾ ಸಿಗ್ತದೆ. ಎರಡನೇ ಕಾರ್ ಟಾಟಾ ಫೋರ್ not ಸೆವೆನ್ದು ಅನ್ನ ಓಪನ್ ಮಾಡಿ ನೋಡುವಾಗ ಮೊದಲೇ ಅಲ್ಲಿ ಅನ್ನ ಆ ಫಿಶ್ ಕ್ಯಾರಿಂಗ್ ಅನ್ನ ಟ್ರೇಸ್ ಇತ್ತು, ಅದು ಎಲ್ಲ ಖಾಲಿ ಇತ್ತು. ನಂತರ ಇನ್ನೂ ಸ್ವಲ್ಪ ಡೀಪಾಗಿ ತಪಾಸಣೆ ಮಾಡಿದ ನಂತರ ಬ್ಯಾಕ್ ಸೈಡ್ ಇರೋದು ಅನ್ನೋ ಟ್ರೇಸಲ್ಲಿ ಕೆಳಗಡೆ ಅವರೆಲ್ಲ ಗಾಂಜಾ ಒಂದು ಅನ್ನ ಹೈಡ್ ಮಾಡಿದರು. ಅದರಲ್ಲಿ ಕೂಡ ಫಿಫ್ಟಿ ಸಿಕ್ಸ್ ಫಾರ್ಟಿ ಪಾರ್ಸಲ್ಸ್ ಇತ್ತು, ಒಟ್ಟಾರೆ ಏಯ್ಟಿ ಫೈವ್ ಕೆ ಜಿ ಗಾಂಜಾ.